ಬಡ ಸೊಸೆಯ ತಾಯಿ ಪ್ರೇಮ. ಮನೆ ಮುಂದಿರುವ ಕಾರಿನ ಹತ್ತಿರ ಮದುಮಗ ರಮೇಶ್ ತನ್ನ ತಂದೆ ತಾಯಿ ಶಾರದಾ ಪ್ರಸಾದರ ಜೊತೆ ಸೇರಿ ನಿಂತಿರುತ್ತಾನೆ. ಮನೆಯೊಳಗೆ ಮದುಮಗಳು Anamika ತನ್ನ ತಾಯಿ ತಂದೆಯರಾದ ರಾಜಯ್ಯ ಸುಜಾತರ ಹತ್ರ ಅಳ್ತಾ ಇರ್ತಾಳೆ. ರಾಜಯ್ಯ ಸುಜಾತರು ಕೂಡ ಕಣ್ಣೀರು ಹಾಕೋತಾ ಇರ್ತಾರೆ. ಹಿತ್ತಲಿನಲ್ಲಿ ಒಂದು ಕೋಲಿಗೆ ಕಟ್ಟಿರುವ ಮೇಕೆ ಕೂಡ ದುಃಖದಿಂದ ಕಣ್ಣೀರು ಹಾಕೊಳ್ತಾ ಅರಚ್ತಾ ಇರುತ್ತೆ. ಸುಜಾತ, ಇನ್ನು ಅತ್ತಿದ್ದು ಸಾಕು, ಮಗಳಿಗೆ ಅತ್ತೆಯವರ ಮನೆಯಲ್ಲಿ ಹೇಗಿರ್ಬೇಕು ಹೇಳು. ಹೊರಗಡೆ ಅಳಿಯನವರು, ಭಾವನವರು, ತಂಗಿಯಮ್ಮ ಹುಡುಗಿಗಾಗಿ ಎದುರು ನೋಡ್ತಾ ಇದ್ದಾರೆ. ಅಮ್ಮ, ನಿನ್ನನ್ನ ಅಪ್ಪನ ಬಿಟ್ಬಿಟ್ಟು ನಾನು ಅತ್ತೆ ಮನೆಗೆ ಹೋಗಲ್ಲ, ಇಲ್ಲೇ ಇರ್ತೀನಿ, ಅವರನ್ನು ಹೊರಟೋಗು ಅಂತ ಹೇಳಮ್ಮ. ಅಯ್ಯೋ ತಾಯಿ, ಇದೇ ಮಾತು ನೀನು ಮದುವೆಗ್ ಮೊದ್ಲು ಹೇಳಿದಿದ್ರೆ ನಮ್ಗಿಷ್ಟೊಂದು ಸಾಲವೇ ಆಗ್ತಿರ್ಲಿಲ್ವಲ್ಲೇ ಎಂದು ಸುಜಾತ ಹೇಳುತ್ತಲೇ ರಾಜಯ್ಯನಿಗೆ ಕೋಪ ಬರುತ್ತೆ. ಯಾವಾಗ ಏನ್ ಹೇಳ್ಬೇಕು ಕೂಡ ಗೊತ್ತಿಲ್ಲ ನಿಂಗೆ. ಅಮ್ಮ Anamika, ಬಾ ತಾಯಿ, ನಿನ್ನನ್ನ ಕರ್ಕೊಂಡ್ ಹೋಗಿ ಅಳಿಯಂದ್ರ ಕೈಲಿ ಇಟ್ಟು ವಹಿಸಿಕೊಡೋದನ್ನ ಮುಗಿಸ್ತೀನಿ, ಬಾರಮ್ಮ. ಅದಲ್ಲಪ್ಪ, ನಾನ್ ಹೇಳೋದು ಕೇಳಿ, ನಾನು ಎಲ್ಲಿಗೂ ಹೋಗಲ್ಲ, ನನಗೆ ಮದುವೆ ಇಷ್ಟವಿಲ್ಲ, ನಾನು ನಿಮ್ ಜೊತೆನೇ ಇರ್ತೀನಿಯಪ್ಪ ಎಂದು ಹೇಳುತ್ತಿರುವ ಮದುಮಗಳು ಅನಾಮಿಕಳನ್ನು ಹೇಗೆ ಸಮಾಧಾನಿಸಬೇಕೋ ರಾಜಯ್ಯನಿಗೆ ಅರ್ಥವಾಗ್ತಾ ಇರ್ಲಿಲ್ಲ. ಆಗ ಸುಜಾತ ಸೇರ್ಕೊಂಡು, ನೋಡು ತಾಯಿ, ಒಂದು ಸಲ ಇಲ್ಲಿ ನೋಡಮ್ಮ, ನಡಿಬೇಕಾಗಿದ್ದ ಘೋರ ನಡೆದು ಹೋಗಿದೆ. ಈಗ ನಮ್ ಮಗಳಿಗೆ ಮದ್ವೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ತಿಂದು ಹೋದ ನೆಂಟ್ರೇನಾದ್ರೂ ಹಿಂದಕ್ಕೆ ಬಂದು ಹೊಟ್ಟೆ ತುಂಬಾ ಮೆಕ್ಕಿ ಹೋದ ಊಟನ ವಾಪಸ್ ಕೊಡ್ತಾರ ಹೇಳು? ಕೊಟ್ಟ ಬಟ್ಟೆ ವಾಪಸ್ ಕೊಡ್ತಾರ? ಕೊಡಲ್ಲ. ಏನ್ ಮಾತಾಡ್ತಾ ಇದೀಯ ಸುಜಾತ? ಊಟ ಬಟ್ಟೆ ಅಂತ ಏನಿದೆಲ್ಲ? ಮಗಳಿಗೆ ನಾಲ್ಕು ಒಳ್ಳೆ ಮಾತು ಹೇಳಿ ವಹಿಸಿ ಕೊಟ್ಬಿಟ್ಟು ಅತ್ತೆ ಮನೆಗೆ ಕಳಿಸ್ಬೇಕು ಹೊರತು. ಅದಲ್ಲ ರೀ, ಬಾಯ್ ಮುಚ್ಚು, ನೀನು ಬಾ ತಾಯಿ ಎಂದು ಅಳುತ್ತಿರುವ ಅನಾಮಿಕಳನ್ನು ಕರೆದುಕೊಂಡು ಹೊರಗೆ ಬರುತ್ತಾನೆ. ಶಾರದಳ ಕೈಯಲ್ಲಿಡುತ್ತಾನೆ. ತಂಗಿಯಮ್ಮ, ಇನ್ನು ಮೇಲಿಂದ ಎಲ್ಲ ನೀನೇ ತಾಯಿ. ಅಮ್ಮನ ಹಾಗೆ ಪ್ರೇಮವನ್ನು ಹಂಚು, ಅತ್ತೆ ಹಾಗೆ ಕೆಲ್ಸ ಕಲ್ಸು. ಏನಾದ್ರೂ ತಪ್ಪು ಮಾಡಿದ್ರೆ ದೊಡ್ಡ ಮನಸ್ಸು ಮಾಡಿ ಕ್ಷಮಿಸು ತಾಯಿ. ದುಃಖ ಪಡಬೇಡಿ ಅಣ್ಣಯ್ಯ, Anamika ಇನ್ಮೇಲಿಂದ ನನ್ನ ಸೊಸೆಯಲ್ಲ ಮಗಳು. ನೀವು ಹೇಳಿದ ಹಾಗೆ ನನ್ನ ಸೊಸೆನ ನನ್ನ ಹೊಟ್ಟೆಲಿಟ್ಕೊಂಡು ನೋಡ್ತೀನಿ. ಈ ಮಾತು ಸಾಕು ತಾಯಿ, ಇನ್ನು ಹೊರಟು ಬಿಡಿ, ದುರ್ಮುಹೂರ್ತ ಬರೋ ಹಾಗಿದೆ ಎಂದು ಹೇಳುತ್ತಲೇ ರಮೇಶ್, Anamika, ಶಾರದಾ ಪ್ರಸಾದರು ಕಾರಿನಲ್ಲಿ ಕೂತ್ಕೋತಾರೆ. ಜಾಗೃತಿಯಾಗಿ ಹೋಗಿ ಭಾವನವರೇ ಎಂದು ಹೇಳುತ್ತಲೇ ಕಾರಿನಲ್ಲಿ ಹೊರಡುತ್ತಾರೆ. ಮನೆಯ ಹಿತ್ತಲಿನಲ್ಲಿ ಕಟ್ಟಿ ಹಾಕಿದ ಮೇಕೆ ಹಗ್ಗ ಬಿಚ್ಚಿಕೊಂಡು ರೋಡ್ ಮೇಲೆ ಓಡ್ತಾ ಅರ್ಚ್ತಾ ಇರುತ್ತೆ. ಕಾರಿನಲ್ಲಿರುವ Anamika ಅಳ್ತಾ ಇದ್ದರೆ ಅವಳ ಪಕ್ಕದಲ್ಲೇ ಕೂತ್ಕೊಂಡ ಶಾರದಾ, ಇನ್ನು ಅತ್ತಿದ್ದು ಸಾಕು ಸೊಸೆ, ಕಣ್ಣೀರು ಒರೆಸ್ಕೋ ಎಂದು ಹೇಳುತ್ತಾ ಇರುವಾಗ ಕಾರು ಸಡನ್ ಆಗಿ ನಿಂತು ಹೋಗುತ್ತೆ. ಎಲ್ಲರೂ ಆಶ್ಚರ್ಯದಿಂದ ಮುಂದಕ್ಕೆ ನೋಡ್ತಾರೆ. ಮೇಕೆ ಅಡ್ಡವಾಗಿ ನಿಂತಿರುತ್ತೆ.
Anamika ಮೇಕೆಯನ್ನು ನೋಡಿ ಕಾರಿನಿಂದ ಇಳಿತಾಳೆ. ಅಯ್ಯೋ ಮೇಕೆ ಮರಿ, ನೀನಾ? ಮನೆ ಹತ್ರ ಇರದೆ ಇಲ್ಲಿಗೆ ಯಾಕೆ ಬಂದೆ ಎನ್ನುತ್ತಾ ಮೇಕೆ ಹತ್ರ ಬರ್ತಾಳೆ. ಆಗಲೇ ತಂದೆ ರಾಜಯ್ಯ ಆಯಾಸ ಪಡುತ್ತಾ ಬರ್ತಾನೆ. ಎಷ್ಟು ಹೇಳಿದ್ರು ಕೇಳದೆ ನಿನಗಾಗಿ ಓಡ್ಕೊಂಡ್ ಬಂತು ತಾಯಿ, ಅವಳಿಗೆ ಹೇಳ್ಬಿಟ್ಟು ಹೋಗೋ. ಮೇಕೆ ಮರಿ, ಈಗ ನನ್ಗೆ ಮದುವೆ ಆಗಿದೆ, ನಾನು ನಿನ್ ಜೊತೆ ಇರಲಾರೆ, ನನ್ನ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ, ಇನ್ನು ಅಲ್ಲೇ ಇರ್ತೀನಿ. ಹಬ್ಬ ಬಂದಾಗ ನೋಡ್ಬೇಕು ಅನ್ಸ್ದಾಗ ಬರ್ತೀನಿ. ನಿನ್ನ ಅಮ್ಮ ಅಪ್ಪನ ನೋಡಿ ಎರಡು ದಿನ ಇದ್ದು ಹೋಗ್ತೀನಿ. ಇನ್ ಮೇಲಿಂದ ನೀನೇ ಅಪ್ಪ ಅಮ್ಮನ ನೋಡ್ಕೋಬೇಕು, ಹೋಗು ಅಪ್ಪನ್ ಜೊತೆ ಹೋಗು ಎಂದು Anamika ಎಷ್ಟು ಹೇಳಿದರೂ ಆ ಮೇಕೆ ಅಲ್ಲಿಂದ ಕದಲೋದಿಲ್ಲ. ಕಣ್ಣೀರು ಹಾಕಿಕೊಳ್ಳುತ್ತಾ ಮೇಕೆ ಅನಾಮಿಕಳ ಕಾಲನ್ನ ನೆಕ್ತಾ ಇರುತ್ತೆ. Anamika ಮೇಕೆಯ ಬಾಧೆಯನ್ನು ಅರ್ಥ ಮಾಡ್ಕೊಂಡು, ಅಪ್ಪ ಈ ಪುಟ್ಟ ತಾಯಿ ಕೂಡ ನನ್ ಜೊತೆನೆ ಬರ್ತೀನಿ ಅಂತ ಇದ್ದಾಳೆ ಎಂದು ಹೇಳುತ್ತಲೇ ಶಾರದಾ ಪ್ರಸಾದ್ ರಮೇಶರು ಕಾರಿನಿಂದ ಇಳಿತಾರೆ. ಮೇಕೆ ಹತ್ರ ಬರ್ತಾರೆ. Anamika, ನಿನ್ ಜೊತೆ ಆ ಮೇಕೆಗೆ ಒಳ್ಳೆ ಅನುಬಂಧ ಇರೋ ಹಾಗಿದೆ. ಹೌದು ಅತ್ತೆ, ನಾನು ಹತ್ತು ವರ್ಷ ಇದ್ದಾಗ ಅಪ್ಪ ಇದನ್ನ ಮೇಕೆ ಸಂತೆಯಿಂದ ಕರ್ಕೊಂಡ್ಬಂದ್ರು. ನನ್ ಜೊತೆ ಆಡ್ತಾ ಪಾಡ್ತಾ ತಿರುಗ್ತಾ ಇತ್ತು, ದೊಡ್ಡದಾಗಿದೆ. ಇಲ್ಲಿ ನೋಡು ಸೊಸೆ, ನೀನು ಕೂಡ ಮೇಕೆನ ಕರ್ಕೊಂಡ್ ಹೋಗ್ಬೇಕು ಅಂತಿದ್ದೆ ಅಲ್ಲ? ಅದು ಮಾವಯ್ಯ. ಕರ್ಕೊಂಬ ತಾಯಿ, ನಿನಗಿಷ್ಟವಾದ ಮೇಕೆ, ನಿನ್ ಇಷ್ಟಪಡ್ತಾ ಇರುವ ಮೇಕೆ, ಇಬ್ರು ಒಂದೇ ಕಡೆ ಇರೋದೇ ನ್ಯಾಯ, ತಗೊಂಬ ಅಮ್ಮ. ಹೌದು ಸೊಸೆ, ಕರ್ಕೊಂಬ. ನಮ್ಮ ಕೂಡ ಮನೆ ಹಿಂದೆ ಹಿತ್ಲಿದೆ ಅಲ್ಲ, ಇಲ್ಲ ಅಂದ್ರೆ ಕೊಟ್ಟಿಗೆ ಇಲ್ಲ. ಈಗ ಈ ಮೇಕೆಗಾಗಿ ಹಾಕಿಸ್ತೀನಿ. Anamika, ಅಮ್ಮ ಹೇಳಿದಳಲ್ಲ, ಈ ಮೇಕೆನ ಕರ್ಕೊಂಬ, ಡಿಕ್ಕಿ ತೆಗೆದಿಟ್ಟಿದ್ದೀನಿ, ಅದ್ರಲ್ಲಿ ಮಲಗ್ಸು. ಮನೆಗೆ ಹೋದ ಮೇಲೆ ಡಿಕ್ಕಿಯಿಂದ ತೆರೆದು ಹಿತ್ತಲಲ್ಲಿ ಇಡೋಣ. ಹಾಗಿರಿ, ನಿಮ್ಮೆಲ್ಲರದು ಬಹಳ ದೊಡ್ಡ ಮನಸ್ಸು, ಒಳ್ಳೆಯ ಮನಸ್ಸು ಎಂದು Anamika ಹೇಳ್ತಾ ಇದ್ರೆ ರಮೇಶ್ ಡಿಕ್ಕಿಯ ಬಾಗಿಲು ತೆಗೆಯುತ್ತಾನೆ. ಮನೆಗೆ ಹೋದ್ಮೇಲೆ ಯಾವ್ದೋ ಒಂದು ಫಂಕ್ಷನ್ಗೆ ಕಟ್ ಮಾಡಿದ್ರೆ ಸರಿ ಹೋಗುತ್ತೆ ಎಂದು ಮನಸ್ಸಿನಲ್ಲಿ ಅಂದುಕೋತಾಳೆ ಶಾರದಾ. Anamika ರಮೇಶ್ ಇಬ್ಬರು ಸೇರಿ ಡಿಕ್ಕಿಯಲ್ಲಿ ಮೇಕೆ ನೀಡುತ್ತಾರೆ. ಎಲ್ಲರೂ ಕಾರ್ ಹತ್ತುತ್ತಾರೆ. ಡಿಕ್ಕಿ ತೆಗೆದೇ ಇರುತ್ತೆ. ಕಾರು ಹಾಗೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಅದನ್ನು ನೋಡಿ ಸಂತೋಷದಿಂದ ರಾಜಯ್ಯ ತನ್ನ ಮನೆ ಕಡೆ ನಡೀತಾ ಇರ್ತಾನೆ. ಒಂದೆರಡು ಗಂಟೆಗಳ ಪ್ರಯಾಣದ ನಂತರ ಶಾರದಾ ಅವರ ಮಣ್ಣಿನ ಮನೆಗೆ ಬರ್ತಾರೆ. ಮದುಮಗ ರಮೇಶು, ಮದುಮಗಳು Anamika ಅವರ ಜೊತೆ ಮೇಕೆ ಕೂಡ ಬಾಗಿಲ ಹತ್ರ ನಿಂತಿರ್ತಾರೆ. ಮನೆ ಕೆಲಸದ ಕಮಲ ಆರತಿ ತಂದು ಮಾಡ್ತಾಳೆ. ಮಗು ರಮೇಶು ಇಬ್ರು ಸೇರಿ ಬಲಗಾಲು ಮುಂದಿಟ್ಟು ಮನೆಯೊಳಗೆ ಹೋಗಿ. ಸರಿ ಮಮ್ಮಿ ಎಂದು ಹೇಳಿ ಇಬ್ಬರು ಸೇರಿ ಮನೆಯೊಳಗೆ ಕಾಲಿಡುತ್ತಾರೆ. ಅವರ ಹಿಂದೆ ಮೇಕೆ ಕೂಡ ಬಲಗಾಲಿಡುತ್ತದೆ. ಅದನ್ನು ನೋಡಿ Anamika ಸಂತೋಷ ಪಡುತ್ತಾಳೆ. ಇಬ್ರು ರೂಮೊಳಗೆ ಹೋಗಿ ಸ್ನಾನ ಮಾಡಿ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಅಡುಗೆ ಮಾಡಿದ ಮೇಲೆ ಕರಿತೀನಿ, ಆಗ ಬನ್ನಿ ಹೋಗಿ. ಅತ್ತೆ, ನಾನು ಮಾತ್ರ ಹಿತ್ತಲಿನಲ್ಲಿ ಮೇಕೆನ ಕಟ್ಟು ಬರ್ತೀನಿ, ಹಾಗೆ ಹೊಲದ ಹತ್ರ ಹೋಗಿ ಹಚ್ಚನೆ ಹುಲ್ಲು ಕೊಯ್ಕೊಂಡ್ ಬರ್ತೀನಿ, ನನಗೆ ಅನುಮತಿ ಕೊಡಿ. ಅದಲ್ಲ ಸೊಸೆ, ಹೀಗೆ ಹಸಿರು ಹುಲ್ಲುಗಾಗಿ ಹೊಲದ ಹತ್ರ ಹೋಗ್ತೀಯೇನೋ? ಹೋಗ್ತೀನಿ ಅತ್ತೆ, ಪ್ಲೀಸ್ ಅತ್ತೆ. ಸರಿ ಅಮ್ಮ ಸೊಸೆ.
ಎಂದು ಹೇಳುತ್ತಲೇ ಮೇಕೆಯನ್ನು ಹಿತ್ತಲಿನಲ್ಲಿ ಕಟ್ಟುತ್ತಾಳೆ. ಕುಡಿಯೋದಕ್ಕೆ ನೀರು ಕೊಡ್ತಾಳೆ. ಕುಡುಗೋಲು ತೆಗೆದುಕೊಂಡು ಹೊಲದ ಹತ್ರ ಹೋಗ್ತಾಳೆ. ಶಾರದಾ ಕಿಚನ್ ಒಳಗೆ ಘಮಘಮ ಅನ್ನೋ ಅಡುಗೆ ಮಾಡ್ತಾ ಇರ್ತಾಳೆ. ಹಾಗೆ ಸಮಯ ಎರಡು ಗಂಟೆ ಕಳೆದ ನಂತರ ಹಸಿರು ಹುಲ್ಲನ್ನು ನೆತ್ತಿಯ ಮೇಲೆ ಇಟ್ಕೊಂಡು ಮನೆಗೆ ಬರ್ತಾಳೆ Anamika. ಮೇಕೆಗೆ ಹಾಕುತ್ತಾಳೆ. ಅದನ್ನು ನೋಡಿ, ಸೊಸೆ ಅಡಿಗೆ ಪೂರ್ತಿಯಾಗಿದೆ, ತಿನ್ನುವಂತೆ ಬಾ. ಹಾಗೆ ಅತ್ತೆ ಎಂದು ಹೇಳಿ ಮನೆಯೊಳಗೆ ಬರುತ್ತಾಳೆ. ಎಲ್ಲರೂ ಕೂತ್ಕೊಂಡು ಶಾರದಾ ಮಾಡಿದ ಗಮ್ಮನೆ ಅಡುಗೆ ತಿಂತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಸೊಸೆ Anamika ಬೆಳಿಗ್ಗೆ ಎದ್ದು ಮೇಕೆ ಹತ್ರ ಬರ್ತಾ ಇದ್ಲು. ಸ್ವಲ್ಪ ಹೊತ್ತು ಆ ಮೇಕೆ ಜೊತೆ ಪ್ರೇಮದಿಂದ ಮಾತಾಡ್ತಾ ಇದ್ಲು. ಪುಟ್ಟುಮರಿ, ನನಗೆ ತುಂಬಾ ಮನೆ ಕೆಲಸ ಇದೆ, ನೀನು ಸ್ವಲ್ಪ ಹೊತ್ತು ಹಿತ್ತಲಲ್ಲೇ ಆಡ್ಕೋತಾ ಇರು ಸರಿನಾ? ನಾನು ಕೆಲಸವಾದ ಮೇಲೆ ಮತ್ತೆ ನಿನ್ ಹತ್ರ ಬರ್ತೀನಿ ಎಂದು ಹೇಳುತ್ತಲೇ ಮೇಕೆ ಸರಿ ಅನ್ನುವ ಹಾಗೆ ಅರ್ಚ್ತಾ ಇತ್ತು. Anamika ಮನೆಯ ಮುಂದೆ ನೀರು ಚೆಲ್ತಾ ಇದ್ರೆ ಮೇಕೆ ರಂಗೋಲಿ ಡಬ್ಬನ ತರ್ತಾ ಇತ್ತು. Anamika ಸಂತೋಷ ಪಡ್ತಾ ಇದ್ಲು. ಮೇಕೆ ತೆಗೆದುಕೊಂಡು ಬಂದ ರಂಗೋಲಿ ಡಬ್ಬ ತೆಗೆದು ರಂಗೋಲಿ ಹಾಕುತ್ತಾಳೆ. ಆ ನಂತರ ತಲೆ ಸ್ನಾನ ಮಾಡಿ ದೀಪವಿಡ್ತಾ ಇದ್ಲು. ಆ ತಕ್ಷಣ ಅಡಿಗೆ ಮನೆಯೊಳಗೆ ಗಮ್ಮನೆ ಅಡಿಗೆ ಮಾಡ್ತಾ ಇದ್ಲು. ಎಲ್ಲರೂ ತಿಂದು ಕೆಲಸಕ್ಕೆ ಹೋದ ಮೇಲೆ ಮೇಕೆ ಹತ್ರ ಬರ್ತಾ ಇದ್ಲು. ಮೇಕೆಯನ್ನು ಕರೆದುಕೊಂಡು ಮೇವಿಗೆ ಕರ್ಕೊಂಡು ಹೋಗ್ತಾ ಇದ್ಲು. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತೆ. ಸ್ವಲ್ಪ ದಿನಕ್ಕೆ Anamika ತಾಯಿ ಆಗ್ತಾಳೆ ಎಂದು ತಿಳಿದು ಶಾರದಾ ಅವರು ಸುಜಾತ ಅವರು ಬಹಳ ಸಂತೋಷ ಪಡ್ತಾರೆ. ಸೊಸೆ, ಎಂತ ಶುಭವಾರ್ತೆ ಹೇಳ್ದೆ, ಬಹಳ ಸಂತೋಷವಾಗಿದೆ. ನಾನಿನ್ನು ನಂಬಲಾರ್ದೆ ಹೋಗ್ತಾ ಇದ್ದೀನಮ್ಮ, ನಾನು ಅಪ್ಪ ಆಗ್ತಾ ಇದ್ದೀನಿ ಅಂತ. ನಿಜ ರೀ, ಡಾಕ್ಟರ್ ಹತ್ರ ಹೋಗೋಣ. ಹೌದು ಮಗನೇ, ಸೊಸೆ ಹೇಳಿದ ಹಾಗೆ ಇಬ್ಬರು ಡಾಕ್ಟರ್ ಹತ್ರ ಹೋಗಿ. ಇಲ್ಲಿ ಕೆಲ್ಸ ಯಾವತ್ತೂ ಇರೋದೇ, ಆ ಕೆಲ್ಸವೆಲ್ಲ ನಾನು ಅಮ್ಮ ನೋಡ್ಕೋತೀವಿ. ಸರಿಯಪ್ಪ ಎಂದು ಅನಾಮಿಕಳನ್ನು ಕರೆದುಕೊಂಡು ರಮೇಶ್ ಹಾಸ್ಪಿಟಲ್ಗೆ ಹೋಗ್ತಾನೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅನಾಮಿಕಳಿಗೆ ನಿಧಾನ ನಿಧಾನವಾಗಿ ತಿಂಗಳು ತುಂಬ್ತಾ ಇರುತ್ತೆ. ಅದರಿಂದ ಶಾರದಾ ಅನಾಮಿಕಳನ್ನು ಜಾಗೃತಿಯಾಗಿ ನೋಡ್ಕೋತಾ ಇರ್ತಾಳೆ. ಇನ್ನು ರಮೇಶ್ ಕೆಲಸಕ್ಕೆ ಹೋಗ್ತಾ ಬೆಳಿಗ್ಗೆ ಒಂದು ಸಲ, ಸಾಯಂಕಾಲ ಒಂದು ಸಲ ಮೇಕೆಯನ್ನು ಹಾಗೆ ಹೊರಗೆ ಕರ್ಕೊಂಡು ಹೋಗ್ತಾ ಇದ್ದ. ಮೇಕೆ ತಾಯಿ ಆಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಮೇಕೆ ಆ ವಿಷಯವನ್ನು ಹೇಳ್ಬೇಕು ಅಂತ ಎಷ್ಟು ಪ್ರಯತ್ನ ಮಾಡಿದರೂ ಅನಾಮಿಕಳ ಹತ್ರಕ್ಕೆ ಕಳಿಸ್ತಾನೆ ಇರ್ಲಿಲ್ಲ. ಆ ದುಃಖದಿಂದ ಮೇಕೆ ಸರಿಯಾಗಿ ಮೇವು ತಿಂತಾ ಇರ್ಲಿಲ್ಲ, ನೀರು ಕುಡಿತಾ ಇರ್ಲಿಲ್ಲ, ದಿಗಿಲಿನಿಂದ ಇರ್ತಾ ಇತ್ತು. ಒಂದು ದಿನ Anamika, ಏನು ಅಂದ್ರೆ ಮೇಕೆ ಹೇಗಿದೆ? ಚೆನ್ನಾಗಿದೆ Anamika, ನೀನು ಹೇಳಿದ ಮೇಲೆ ನಾನ್ ನೋಡ್ಕೊಳ್ದೆ ಇರ್ತೀನ ಹೇಳು? ಎರಡು ಸಲ ಹಾಗೆ ಹೊರ ಕರ್ಕೊಂಡು ಹೋಗ್ತಾ ಇದ್ದೀನಿ, ಸಂತೋಷವಾಗಿದೆ ಎಂದು ಹೇಳುತ್ತಾ ಇದ್ದ. Anamika ನಂಬುತ್ತಾಳೆ. ಸ್ವಲ್ಪ ದಿನಕ್ಕೆ Anamika ಮುದ್ದಾದ ಮಗುವಿಗೆ ಜನ್ಮ ನೀಡುತ್ತಾಳೆ. ಎಲ್ಲರೂ ಬಹಳ ಸಂತೋಷ ಪಡ್ತಾರೆ. ಆದ್ರೆ ಅನಾಮಿಕಳಿಗೆ ತಾಯಿ ಹಾಲೇ ಇರ್ಲಿಲ್ಲ. ಅದರಿಂದ ಮಗ ಹರೀಶನಿಗೆ ಡಬ್ಬದ ಹಾಲು ಹಾಕ್ತಾ ಇದ್ರು. Anamika ಮಗುವಿನ ಲಾಲನೆ ಪಾಲನೆ ನೋಡುತ್ತಾ ಮೇಕೆಯನ್ನು ಹಚ್ಚಿಕೊಳ್ಳದೆ ಇದ್ದಿದ್ಲು. ಅದು ಕೂಡ ತಾಯಿ ಆಗ್ತಾ ಇದೆ ಎಂದು ತಿಳಿದು Anamika ಬಹಳ ಸಂತೋಷ ಪಡುತ್ತಾಳೆ. ಪುಟ್ಟು ತಾಯಿ, ನೀನು ಕೂಡ ತಾಯಿ ಆಗ್ತಾ ಇದೀಯಾ ಎಂದು ಸಮಯಕ್ಕೆ ಸರಿಯಾಗಿ ಮೇವು ನೀರು ಹಾಕುತ್ತಾ ಮೇಕೆಯನ್ನು ಚೆನ್ನಾಗಿ ನೋಡ್ಕೋತಾ ಇದ್ಲು. ಸ್ವಲ್ಪ ದಿನಕ್ಕೆ ಒಂದು ಮೇಕೆ ಮರಿಗೆ ಜನ್ಮವಿಟ್ಟು ತಾಯಿ ಮೇಕೆ ಸತ್ತು ಹೋಗುತ್ತೆ.
Anamika ಅದನ್ನ ತಡೀಲಾರ್ದೆ ಹೋಗ್ತಾಳೆ. ಸತ್ತು ಹೋದ ಮೇಕೆಯನ್ನು ನೋಡಿ ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ಹಿತ್ತಲಿನಲ್ಲಿ ಗುಂಡಿ ತೋಡಿ ಇಡುತ್ತಾರೆ. ಇನ್ನು ಆಗಿನಿಂದ ಇನ್ನು ಆಗಿನಿಂದ Anamika ತನ್ನ ತಾಯಿ ಪ್ರೇಮವನ್ನು ಮಗ ಹರೀಶನಿಗೆ, ಚಿಕ್ಕ ಮೇಕೆ ಮರಿಗೆ ಹಂಚ್ತಾ ಇದ್ಲು. ಇನ್ನು ತನ್ನ ಮಗ ಹರೀಶನಿಗೂ ಚಿಕ್ಕ ಮೇಕೆ ಮರಿಗೂ ಡಬ್ಬದ ಹಾಲು ಹಾಕುತ್ತಾ ಎಷ್ಟೋ ಪ್ರೇಮದಿಂದ ನೋಡ್ಕೋತಾ ಇದ್ಲು. ಸೊಸೆಯ ತಾಯಿ ಪ್ರೇಮವನ್ನು ನೋಡಿ ಶಾರದಾ ಪ್ರಸಾದ್ ಅವ್ರಿಗೆ ಎಷ್ಟೋ ಆನಂದವಾಗ್ತಾ ಇರುತ್ತೆ. ಈ ವಿಧದಿಂದ ಅನಾಮಿಕಳ ಕುಟುಂಬ ಸಂತೋಷವಾಗಿ ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ. ಹಿಂಸಿಸುವ ಅತ್ತೆ. ಮನೆ ಮುಂದೆ ನಿಂತ ಎತ್ತಿನ ಗಾಡಿಯಲ್ಲಿ ಸೊಸೆ Anamika, ಅವಳ ಮಕ್ಕಳು ಹರೀಶ್ ಭವ್ಯರು ಕೂತ್ಕೊಂಡಿರ್ತಾರೆ. ಪಾಪ ಅವರಿಗೆ ಗೊತ್ತಿಲ್ಲ ಶಾರದಾ ಅವರನ್ನು ಹೊಲದ ಹತ್ರಕ್ಕೆ ಕರ್ಕೊಂಡು ಹೋಗಿ ಕರೆಂಟ್ ಶಾಕ್ ಕೊಟ್ಟು ಸಾಯಿಸ್ತಾಳೆ ಅಂತ. ಮಕ್ಕಳು ಸಂತೋಷ ಪಡುತ್ತಾ, ಮಮ್ಮಿ, ಅಜ್ಜಿಗೆ ನಾವಂದ್ರೆ ಎಷ್ಟೋ ಪ್ರೇಮ ಅಲ್ವಾ? ಹೌದು ಮಗನೇ, ನಿಮ್ಮ ಅಜ್ಜಿಗೆ ನೀವಿಬ್ಬರು ಅಂದ್ರೆ ಎಲ್ಲಿಲ್ಲದ ಪ್ರೇಮ. ಅದಕ್ಕೆ ಅಲ್ವಾ ಅಮ್ಮ ನಾವು ಯಾವಾಗ ಕೇಳಿದ್ರು ಹೊಲದ ಹತ್ರಕ್ಕೆ ಕರ್ಕೊಂಡ್ ಹೋಗೋದ ಅಜ್ಜಿ. ಈ ದಿನ ಅಮ್ಮನ ಜೊತೆ ಸೇರಿ ಹೊಲದ ಹತ್ರಕ್ಕೆ ಕರ್ಕೊಂಡ್ ಹೋಗ್ತಾ ಇದ್ದಾಳೆ. ನಾವು ಎಷ್ಟು ಚೆನ್ನಾಗಿ ಹಚ್ಚನೆ ಹೊಲದ ಹತ್ರ ಆಡ್ಕೋಬಹುದು. ಬೋರ್ ಹತ್ರ ಇರುವ ನೀರಿನ ತೊಟ್ಟಿಯಲ್ಲಿ ಈಜು ಕೂಡ ಹೊಡಿಬಹುದು. ಹೌದು ತಾಯಿ, ಯಾವಾಗಿನಿಂದಲೂ ಹೊಲದ ಹತ್ರ ಆಡ್ಕೋಬೇಕು ಅನ್ನುವ ನಿಮ್ಮ ಕೋರಿಕೆ ಈ ದಿನ ತೀರಿ ಹೋಗುತ್ತೆ ಅಂತ ನನಗೂ ಕೂಡ ತುಂಬಾ ಸಂತೋಷವಾಗಿದೆ ಅಪ್ಪ ಎಂದು Anamika ಹೇಳುತ್ತಾ ಇರುವಾಗ ಮನೆಯೊಳಗೆ ಕರೆಂಟ್ ವೈರ್ ಹಿಡಿದುಕೊಂಡಿರುವ ಶಾರದಳಿಗೆ ಅಡ್ಡ ನಿಂತು ಪ್ರಸಾದ್ ನಿಂತಿರ್ತಾನೆ. ಕೋಪದಿಂದ ನೋಡ್ತಾ, ಅಡ್ಡದಿಂದ ತೊಲಗಿ. ನಾನು ತೊಲಗಲ್ಲ ಶಾರದಾ, ನೀನು ಮಾಡ್ತಾ ಇರೋದು ಬಹಳ ದೊಡ್ಡ ತಪ್ಪು. ತಪ್ಪು ಅಂತ ನನಗ ಅನಿಸ್ತಾ ಇಲ್ಲ ರೀ. ಈ ಮನೆಯಲ್ಲಿ ನಾನ್ ಹೇಳಿದ ಹಾಗೆ ನಡಿಬೇಕು ಅಷ್ಟೇ, ನೀವಿನ್ನೇನು ಮಾತಾಡ್ಬೇಡಿ. ನಡೆಯುತ್ತಲ್ಲ ಶಾರದಾ, ಸೊಸೆ ವಿಷಯದಲ್ಲಿ ನಡಿಲಿಲ್ಲ ರೀ. ಮಗ ಇಷ್ಟಪಟ್ಟು ಅನಾಮಿಕಳನ್ನು ಮದುವೆ ಮಾಡ್ಕೊಂಡ. ಅವರದ್ದು ಹತ್ತು ವರ್ಷದ ಸಂಸಾರ, ಸ್ಕೂಲ್ಗೆ ಹೋಗ್ತಿರುವ ಇಬ್ಬರು ಮಕ್ಕಳು. ಈಗ ಅವರನ್ನ ಹೊಲದ ಹತ್ರ ಕರ್ಕೊಂಡು ಹೋಗಿ ಎಂದು ಪ್ರಸಾದ್ ಹೇಳುವುದನ್ನ ಪೂರ್ತಿ ಮಾಡಲು ಬಿಡದೆ ಶಾರದಾ ಸೇರ್ಕೊಂಡು ಸಿಟ್ಟಿನಿಂದ ಕರೆಂಟ್ ಶಾಕ್ ಕೊಟ್ಟು ಸಾಯಿಸ್ತೀನಿ ಎಂದು ಹೇಳುತ್ತಾಳೆ. ಅಷ್ಟೇ, ಪ್ರಸಾದ್ ತನಗೆ ಬಂದ ಕೋಪವನ್ನು ಕಂಟ್ರೋಲ್ ಮಾಡಿಕೊಳ್ಳಲಾರದೆ ಶಾರದಳ ಕೆನ್ನೆ ಮೇಲೆ ಗಟ್ಟಿಯಾಗಿ ಹೊಡಿತಾನೆ. ಶಾರದಳ ಕೆನ್ನೆಗೆ ಕೈ ಬೆರಳ ಅಚ್ಚು ಬೀಳುತ್ತೆ. ನೀವೆಷ್ಟು ಹೊಡೆದ್ರು ಬೈದ್ರು ಈ ದಿನ ಮಾತ್ರ ನಾನು ಅನಾಮಿಕಳನ್ನ ಅವಳ ಮಕ್ಕಳನ್ನ ಹೊಲದ ಹತ್ರ ಕರ್ಕೊಂಡು ಹೋಗದೆ ಇರಲಾರೆ, ಕರೆಂಟ್ ಶಾಕ್ ಕೊಟ್ಟು ಸಾಯಿಸದೆ ಇರಲಾರೆ. ಯಾಕೆ ಶಾರದಾ ನೀನು ಹೀಗೆ ಕಸಾಯಿ ಹಾಗೆ ಬದಲಾಗಿದ್ಯಾ? ಮೊದಲು ನೀವು ಏನು ಮಾತನಾಡದೆ ಅಡ್ಡದಿಂದ ತೊಲಗಿ. ನಾನ್ ಹೋಗಲ್ಲ, ನಿನ್ನನ್ನ ಮನೆಯಿಂದ ಕದಲೋಕೆ ಬಿಡಲ್ಲ. ಸೊಸೆನ ಮಕ್ಕಳನ್ನ ಪಂಪ್ ಹತ್ರ ಇರುವ ನೀರಿನ ತೊಟ್ಟಿಯಲ್ಲಿ ಹಾಕಿ ಕರೆಂಟ್ ಶಾಕ್ ಕೊಟ್ಟು ಸಾಯಿಸ್ಬೇಕು ಅಂದ್ಕೊಳ್ಳೋದು ತಪ್ಪು, ಘೋರ ದಾರುಣ ಶಾರದಾ ಎಂದು ಪ್ರಸಾದ್ ಹೇಳುತ್ತಾ ಇರುವಾಗ ಎತ್ತಿನ ಗಾಡಿಯಲ್ಲಿ ಕೂತ್ಕೊಂಡ ಮಕ್ಕಳು, ಅಜ್ಜಿ ತಾತಯ್ಯ ಬೇಗ ಬಂದ್ಬಿಡಿ, ನಾವು ಹೊಲದ ಹತ್ರಕ್ಕೆ ಹೋಗೋಣವಾ? ಹೌದು ಅಜ್ಜಿ, ಮತ್ತೆ ನಾವು ಕತ್ತಲಾಗುವ ಒಳಗೆ ಮನೆಗೆ ಬರ್ಬೇಕಲ್ವಾ? ನಾವು ಹೊಲದ ಹತ್ತಿರ ಪಂಪಿನ ಹತ್ರ ಬಹಳ ಹೊತ್ತು ಆಡ್ಕೋಬೇಕು, ಬನ್ನಿ ತಾತಯ್ಯ ಅಂತ ಅರ್ಚುತ್ತಾ ಇರ್ತಾರೆ. ಶಾರದಾ ಪ್ರಸಾದರು ಆ ಕರೆ ಕೇಳಿ ಒಬ್ಬರನ್ನೊಬ್ರು ನೋಡ್ಕೋತಾರೆ.
ಪ್ರಸಾದರು ಆ ಕರೆ ಕೇಳಿ ಒಬ್ಬರನ್ನೊಬ್ರು ನೋಡ್ಕೋತಾರೆ. ಆಗ ಶಾರದಾ ಹೀಗಂತಾಳೆ, ಮೊಮ್ಮಗಳು ಮೊಮ್ಮಗನ ಮಾತು ಕೇಳಿದ್ರಲ್ಲ, ನೋಡೋದಕ್ಕೆ ಎಷ್ಟು ತೊಂದ್ರೆ ಪಡ್ತಾ ಇದ್ದಾರೆ. ಈಗಲಾದ್ರೂ ಅರ್ಥ ಮಾಡ್ಕೊಂಡು ನೀವು ಅಡ್ಡದಿಂದ ಹೋದ್ರೆ ನಿಮ್ಗೇ ಒಳ್ಳೇದು. ಮೊಮ್ಮಗ ಮೊಮ್ಮಗಳನ್ನ ನೀನೇ ಅಂತ ಇದೆಯಲ್ಲ ಶಾರದಾ, ನಮ್ಮ ರಕ್ತವನ್ನು ನಾವು ಸಾಯಿಸಿದ್ರೆ ಹೇಗೆ ಚೆನ್ನಾಗಿರುತ್ತೆ ಹೇಳು? ಬೇಡ ಶಾರದಾ, ನನ್ ಮಾತನ್ನ ಕೇಳು. ಸರಿ, ನಿಮ್ ಮಾತನ್ನ ಕೇಳಿ ಮಕ್ಕಳನ್ನ ಸಾಯಿಸದೆ ಬಿಡ್ತೀನಿ. ಆದ್ರೆ ಅನಾಮಿಕಳನ್ನು ಮಾತ್ರ ನಾನು ಅಂದ್ಕೊಂಡ ಹಾಗೆ ಪಂಪ್ ಹತ್ರ ಇರೋ ನೀರಿನ ತೊಟ್ಟಿಯಲ್ಲಿ ಹಾಕಿ ಕರೆಂಟ್ ಶಾಕ್ ಕೊಟ್ಟು ಸಾಯಿಸ್ತೀನಿ, ಸರಿನಾ? ಇದಕ್ಕೆ ನೀವು ಒಪ್ಕೋತೀರಲ್ಲ? ಇಲ್ಲ ಶಾರದಾ, ಇಲ್ಲ, ಅದಕ್ಕೆ ಕೂಡ ನಾನು ಒಪ್ಕೊಳ್ಳಲ್ಲ. ಸೊಸೆ ಯಾವ ಪಾಪ ಮಾಡಿದಾಳೆ ಶಾರದಾ? ನೀನ್ ಹೇಳಿದ ಹಾಗೆ ನಡ್ಕೊಂಡ್ಲು, ನೀನ್ ಹೇಳಿದ ಹಾಗೆ ಕೆಲ್ಸ ಮಾಡಿದ್ಲು, ಇನ್ನೂ ಮಾಡ್ತಾ ಇದ್ದಾಳೆ. ನೀನು ರೇಷನ್ ಅಕ್ಕಿ ಹಾಕಿದ್ರು ತಿಂದ್ಲು, ಖಾರದ ಪುಡಿ ಹಾಕಿದ್ರು ತಿಂದ್ಲು, ತಂಗಳನ್ನ ತಿನ್ನು ಅಂತ ಹೇಳಿದ್ರು ಸರಿ ಅತ್ತೆ ಅಂತ ಎಷ್ಟು ಇಷ್ಟದಿಂದ ತಿನ್ಲಲ್ಲ. ಅದಕ್ಕೆ ಹತ್ತು ವರ್ಷ ಪ್ರಾಣದಿಂದಿದ್ದಾಳೆ. ನಾನು ಏನು ಮಾಡಿಲ್ಲ, ಇನ್ನು ಅದು ಇರೋದಕ್ಕೆ ಅಗತ್ಯವಿಲ್ಲ. ಅವಳು ಭೂಮಿ ಮೇಲೆ ಇರೋದಕ್ಕೆ ಅವಶ್ಯಕತೆ ಇಲ್ಲ. ಅದೇ ಯಾಕೆ ಶಾರದಾ ಸೊಸೆ ಮಾಡಿದ ತಪ್ಪೇನು? ಸೊಸೆಯಾಗಿ ಬರೋದೇ ಎಂದು ಶಾರದಾ ಅವನ ಪಕ್ಕದಿಂದ ಕ್ಷಣ ಕೂಡ ತಡ ಮಾಡದೆ ಗಬಗಬ ಹೊರಗಿರುವ ಎತ್ತಿನ ಗಾಡಿ ಹತ್ರಕ್ಕೆ ಬರ್ತಾಳೆ. ಪ್ರಸಾದ್ ತಕ್ಷಣ ಸೆಲ್ ಫೋನ್ ತೆಗೆದುಕೊಂಡು ಮಗ ರಮೇಶನಿಗೆ ಫೋನ್ ಮಾಡ್ತಾ ಇರ್ತಾನೆ. ಶಾರದಾ ಎತ್ತಿನ ಗಾಡಿ ಹತ್ತಿ ಕೂತ್ಕೋತಾಳೆ. ಕೂಲಿಯ ರಂಗಯ್ಯ ಎತ್ತಿನ ಗಾಡಿಯನ್ನು ಹೊಲದ ಹತ್ರಕ್ಕೆ ನಡೆಸ್ತಾ ಇರ್ತಾನೆ. ಮನೆಯಲ್ಲಿ ಪ್ರಸಾದ್ ಗಾಬರಿಯಾಗಿ ತಿರುಗುತ್ತಾ ಟೌನ್ಗೆ ಹೋದ ಮಗನಿಗೆ ಫೋನ್ ಸಿಗ್ತಾ ಇಲ್ಲ. ಆ ಫೋನ್ಗೆ ಚಾರ್ಜ್ ಇದೆಯೋ ಇಲ್ವೋ ಕೂಡ ನೋಡ್ಕೊಂಡಿಲ್ಲ. ಯಾವಾಗ ಬರ್ತಾನೋ ತಿಳಿದಿಲ್ಲ, ಈಗ ಎಲ್ಲಿದ್ದಾನೋ ಗೊತ್ತಿಲ್ಲ. ಈ ಗಯ್ಯಾಳಿ ಶಾರದಾ ಸೊಸೆ ಅನಾಮಿಕಳನ್ನ, ಮೊಮ್ಮಗ ಹರೀಶ್ನನ್ನು, ಮೊಮ್ಮಗಳು ಭವ್ಯಳನ್ನು ಕರ್ಕೊಂಡು ಹೊಲದ ಹತ್ರಕ್ಕೆ ಹೋಗಿದ್ದಾಳೆ. ಅಲ್ಲಿ ಅವ್ರಿಗೆ ಎಷ್ಟು ಕಷ್ಟ ಕೊಡ್ತಾಳೋ ಏನೋ ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ, Anamika, ಹರೀಶ್, ಭವ್ಯ ಎಲ್ಲರೂ ಎತ್ತಿನ ಗಾಡಿಯಲ್ಲಿ ಒಂದು ಮರದ ಹತ್ರಕ್ಕೆ ಬರ್ತಾರೆ. ಶಾರದಾ ಎತ್ತಿನ ಗಾಡಿಯಿಂದ ಇಳಿತಾಳೆ. ಏಯ್ ಸೊಸೆ, ನೀನು ಗಾಡಿಯಿಂದ ಇಳಿದು ಮಕ್ಕಳನ್ನ ಗಾಡಿಯಿಂದ ಇಳಿಸು. ಹಾಗೆ ಅತ್ತೆ ಎಂದು Anamika ಗಾಡಿಯಿಂದ ಇಳಿಯುತ್ತಾಳೆ. ಶಾರದಾ ನೋಡುತ್ತಾ ಇರುವಾಗ ಮಕ್ಕಳನ್ನು ಕೂಡ ಗಾಡಿ ಮೇಲಿಂದ ಇಳಿಸುತ್ತಾಳೆ. ಮಕ್ಕಳು ಹಚ್ಚನೆಯ ಹೊಲವನ್ನು ನೋಡಿ ಸಂಭ್ರಮದಿಂದ, ತಂಗಿ ಹಚ್ಚನೆಯ ಹೊಲ ತುಂಬಾ ಅಂದವಾಗಿದೆ ಅಲ್ಲ? ಹೌದು ಅಣ್ಣಯ್ಯ, ಇನ್ನು ತಡ ಏನಕ್ಕೆ? ಅಜ್ಜಿ ನೀನು ಮರಕ್ಕೆ ಉಯ್ಯಾಲೆ ಕಟ್ಟು, ನಾನು ಅಣ್ಣಯ್ಯ ಮೊದಲು ಉಯ್ಯಾಲೆ ತೂಗ್ತೀವಿ, ಆಮೇಲೆ ಪಂಪ್ ಹತ್ರ ಇರುವ ನೀರಿನ ತೊಟ್ಟಿಯಲ್ಲಿ ನಾನು ಅಣ್ಣಯ್ಯ ಈಜ್ ಹೊಡಿತೀವಿ, ತುಂಬಾ ಎಂಜಾಯ್ ಮಾಡ್ತೀವಿ, ಸಂತೋಷವಾಗಿರುತ್ತೆ ಎಂದು ಭವ್ಯ ಅನ್ನುತ್ತಲೇ ಶಾರದಾ ಸ್ವಲ್ಪ ಕೋಪದಿಂದ ನೋಡುತ್ತಾ, ಏಯ್ Anamika, ನಾನ್ ಹೇಳುವವರೆಗೂ ಮಕ್ಕಳನ್ನು ಎಲ್ಲಿಗೂ ಹೋಗೋದಕ್ ಬಿಡ್ಬೇಡ, ನೀನ್ ಇಲ್ಲೇ ಇರು, ನಾನು ಸ್ವಲ್ಪ ಪಂಪ್ ಹತ್ರ ಹೋಗ್ ಬರ್ತೀನಿ, ಇಲ್ಲಿಂದ ಏನಾದ್ರೂ ಕದಲಿದೆಯೋ ನೋಡ್ಕೋ, ಜಾಗ್ರತೆ. ಸರಿಯತ್ತೆ, ನೀವು ಹೇಳಿದ ಹಾಗೆ ನಾನು ಇಲ್ಲೇ ಇರ್ತೀನಿ ಎಂದು Anamika ಹೇಳಿದ್ದರಿಂದ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಪ್ರಸಾದ್ ಗಾಬರಿ ಪಡುತ್ತಾ ಇರುವಾಗ ಮನೆಯ ಮುಂದೆ ಒಂದು ಬೆಲೆ ಬಾಳುವ ಕಾರು ಬರುತ್ತೆ. ಪ್ರಸಾದ್ ಕಾರನ್ನು ನೋಡ್ತಾ ಇರುವಾಗ ಸುದರ್ಶನ್ ಟೆನ್ಷನ್ ಪಡುತ್ತಾ ಪ್ರಸಾದ್ ಹತ್ರಕ್ಕೆ ಬರ್ತಾನೆ. ನೀನೇನು ಸುದರ್ಶನ್ ಹೀಗೆ ಬಂದೆ? ಬಾವಾ ಬಾವಾ, ತಂಗಿ ಶಾರದಾ ಎಲ್ಲಿ? Anamika ಮಕ್ಕಳು ಎಲ್ಲಿದ್ದಾರೆ?
ಏನಾಯ್ತು ಸುದರ್ಶನ್, ಯಾಕೆ ಅಷ್ಟು ಟೆನ್ಷನ್ ಪಡ್ತಾ ಇದೀಯಾ? ಶಾರದಾ ಸೊಸೆನ ಮಕ್ಕಳನ್ನ ಕರ್ಕೊಂಡು ಪಂಪ್ ಹತ್ರಕ್ಕೆ ಹೋಗಿದ್ದಾಳೆ. ಅಯ್ಯೋ ಬಾವಾ, ನಿಮ್ಗೆ ವಿಷಯ ಗೊತ್ತಿಲ್ಲದ ಹಾಗಿದೆ. ಶಾರದಾ ಅನಾಮಿಕಳನ್ನ ಮಕ್ಕಳನ್ನ ಬಾವಿ ಹತ್ರ ಕರೆಂಟ್ ಶಾಕ್ ಕೊಟ್ಟು ಸಾಯಿಸೋದಕ್ಕೆ ಕರ್ಕೊಂಡು ಹೋಗಿದ್ದಾಳೆ ಎಂದು ಹೇಳುತ್ತಾ ಇರುವಾಗ ರಮೇಶ್ ಆಗಲೇ ಬಾಗಿಲ ಹತ್ರಕ್ಕೆ ಬರ್ತಾನೆ. ಸುದರ್ಶನ್ ಹೇಳಿದ ಮಾತನ್ನು ಕೇಳ್ತಾನೆ ಆಶ್ಚರ್ಯದಿಂದ. ಏನು ಮಾವಯ್ಯ ನೀನ್ ಹೇಳೋದು? ಅಮ್ಮ ನನ್ ಹೆಂಡತಿ ಅನಾಮಿಕಳನ್ನ ಮಕ್ಕಳನ್ನ ಕರೆಂಟ್ ಶಾಕ್ ಕೊಟ್ಟು ಸಾಯಿಸ್ಲಿಕ್ಕೆ ಬಾವಿ ಹತ್ರ ಕರ್ಕೊಂಡು ಹೋದ್ಲಾ ಎಂದು ಅವರ ಹತ್ರಕ್ಕೆ ಬರ್ತಾನೆ. ಹೌದು ಮಗನೇ, ನಾನು ಸಿಟಿಯಿಂದ ಮೂರ್ ದಿನ ಆಯ್ತು ಊರಿಗ್ ಬಂದು. ಮೊನ್ನೆ ರಾತ್ರಿ ನನ್ನ ಮಗಳು ಕಿನ್ನರ ಶಾರದಳನ್ನು ಭೇಟಿಯಾಗಿ ದುಡ್ಡಿನ ಆಸೆ ತೋರಿಸಿ ರಮೇಶ್ ನಾನು ಮದುವೆ ಮಾಡ್ಕೋತೀನಿ ಅಂತ ಹೇಳಿದ್ಲಂತೆ. ಕಿನ್ನರ ಎಂತ ಕೆಲ್ಸ ಮಾಡಿದ್ಲು ಮಗು ರಮೇಶು. ನನ್ನ ತಂಗಿ ಶಾರದಾ ದುರಾಸೆಗೆ ಬಿದ್ದು ಮೊನ್ನೆಯಿಂದ ಅನಾಮಿಕಳಿಗೆ ಚಿತ್ರಹಿಂಸೆ ಕೊಡುತ್ತಾ ಕರೆಂಟ್ ಶಾಕ್ ಕೊಟ್ಟು ಸಾಯಿಸ್ಬೇಕು ಅಂತ ಮಾತಾಡ್ತಾ ಇದ್ದಾಗ ಕೇಳಿಸ್ಕೊಂಡೆ. ಕಿನ್ನರಂಗೆ ಬುದ್ಧಿ ಹೇಳಿ ಹೀಗೆ ಕಾರಿನಲ್ಲಿ ವೇಗವಾಗಿ ಬಂದಿದ್ದೀನಿ. ದುಡ್ಡಿಗಾಗಿ ಶಾರದಾ ಇದೆಲ್ಲ ಮಾಡ್ತಾ ಇದ್ದಾಳೆ. ಬಾ ಮಗನೇ, ನಾವು ಕೂಡ ಹೊಲದ ಹತ್ರ ಹೋಗೋಣ, ಅನಾಮಿಕಳನ್ನ ಮಕ್ಕಳನ್ನ ಕಾಪಾಡ್ಕೊಳ್ಳೋಣ ಎಂದು ಇಬ್ಬರು ಸ್ವಲ್ಪವೂ ತಡ ಮಾಡದೆ ಮನೆಯಿಂದ ಓಡಲಿಕ್ಕೆ ಶುರು ಮಾಡುತ್ತಾರೆ. ಸುದರ್ಶನ್ ಸೆಲ್ ಫೋನ್ ತೆಗೆದುಕೊಂಡು ಹಲೋ ಪೊಲೀಸ್ ಸ್ಟೇಷನ್ ಎಂದು ವಿಷಯ ಹೇಳುತ್ತಾನೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಎಸ್ ಐ ಅರವಿಂದ್ ಮಾತನಾಡಿ ಕಾನ್ಸ್ಟೇಬಲ್ ಜೊತೆ ಸೇರಿ ಪೊಲೀಸ್ ಕಾರಲ್ಲಿ ಹೊರಡುತ್ತಾನೆ. Anamika ಭವ್ಯ ಇಬ್ಬರು ಪಂಪ್ ಹತ್ರ ನೀರಿನ ತೊಟ್ಟಿಯಲ್ಲಿ ಆಡ್ಕೊಳ್ತಾ ಇರುವಾಗ ಕರೆಂಟ್ ವೈರ್ ಹಿಡಿದುಕೊಂಡು ಶಾರದ ಕೋಪದಿಂದ ನೋಡುತ್ತಾ ಅವರ ಹತ್ರಕ್ಕೆ ಬರ್ತಾಳೆ. ಪ್ರಸಾದ್ ರಮೇಶರು ಓಡ್ಕೊತಾ ಬರ್ತಾ ಇರ್ತಾರೆ. ಮಗು ರಮೇಶು, ನೀನು ಮತ್ತಷ್ಟು ವೇಗವಾಗಿ ಓಡು, ನಾನು ಸ್ವಲ್ಪ ಲೇಟ್ ಆಗಿ ಬರ್ತೀನಿ. ಹಾಗೆ ಅಪ್ಪ ಎಂದು ರಮೇಶ್ ಮತ್ತಷ್ಟು ವೇಗದಿಂದ ಓಡ್ತಾ ಇರ್ತಾನೆ. ಕಾರಿನಲ್ಲಿ ಪೊಲೀಸರು ಹೊಲದ ಕಡೆಗೆ ಹೋಗ್ತಾ ಇರ್ತಾರೆ. ಕರೆಂಟ್ ವೈರ್ ಹಿಡಿದುಕೊಂಡು ಬಂದ ಶಾರದಳನ್ನು Anamika ಭವ್ಯ ಭಯ ಭಯದಿಂದ ನೋಡ್ತಾ, ಅತ್ತೆ ಈ ಕರೆಂಟ್ ವೈರು ಯಾಕೆ ತಗೊಂಡ್ಬಂದಿದ್ದೀರಾ ಅತ್ತೆ? ಈಗ ನನ್ಗೇನಕೋ ಇದನ್ನ ನೋಡ್ತಾ ಇದ್ರೆ ಭಯವಾಗ್ತಾ ಇದೆ. ನಿನ್ನೂ ನಿನ್ನ ಮಕ್ಕಳಿಗೆ ಕರೆಂಟ್ ಶಾಕ್ ಕೊಟ್ಟು ಸಾಯಿಸೋಣ ಅಂತ ಬಂದೆ ಸೊಸೆ ಎಂದು ಹೇಳುತ್ತಲೇ Anamika ದುಃಖದಿಂದ ಅಳ್ತಾ ಇರ್ತಾಳೆ. ಬೇಡ ಅತ್ತೆ, ಅಂತ ಕೆಲ್ಸ ಮಾತ್ರ ಮಾಡ್ಬೇಡಿ. ನೀನೆಷ್ಟು ಬೇಡಿಕೊಂಡ್ರು ನಿನ್ನ ನಿನ್ನ ಮಕ್ಕಳನ್ನು ಈ ದಿನ ಈ ಕ್ಷಣ ಕರೆಂಟ್ ಶಾಕ್ ಕೊಟ್ಟು ಸಾಯಿಸೋದು ಕಾಯಂ ಸೊಸೆ. ನೀನೆಷ್ಟು ಅರಚಿದ್ರು ಬೇಡ್ಕೊಂಡ್ರು ಇಲ್ಲಿ ನಿನ್ನನ್ನ ನಿನ್ನ ಮಕ್ಕಳನ್ನ ಕರೆಂಟ್ ಶಾಕ್ ಇಂದ ಕಾಪಾಡುವ ಗಂಡಸು ಇಲ್ಲಿ ಯಾರೂ ಇಲ್ಲ. ಇಷ್ಟು ದಿನಕ್ಕೆ ನನ್ನ ಆಸೆ ಈಗ ತೀರ್ತಾ ಇದೆ. ನನ್ನ ಕೈಯಲ್ಲಿ ಮಾತ್ರ ನೀನು ಸಾಯೋದು ಕಾಯಂ. ಅಯ್ಯೋ ಅತ್ತೆ, ನನ್ನ ನನ್ ಮಕ್ಕಳನ್ನ ಕರೆಂಟ್ ಶಾಕ್ ಕೊಟ್ಟು ಸಾಯಿಸುವಂತ ತಪ್ಪು ನಾವೇನ್ ಮಾಡಿದ್ವಿ? ನೀವ್ ಹೇಗ್ ಹೇಳಿದ್ರು ನಾನ್ ಹಾಗೆ ಇದ್ದೀನಲ್ಲ ಅತ್ತೆ. ದಯವಿಟ್ಟು ಏನು ಮಾಡ್ಬೇಡಿ ಪ್ಲೀಸ್ ಅತ್ತೆ, ನನ್ನ ನನ್ ಮಕ್ಕಳನ್ನ ಬಿಟ್ಬಿಡಿ. ಇಲ್ಲ ಸೊಸೆ, ನನಗೆ ದುಡ್ಡಿನ ಮೇಲೆ ಆಸೆ ಹುಟ್ಟಿದೆ. ಇಷ್ಟು ಕಾಲ ನಿನ್ನ ಜೀವನ ಇಷ್ಟೇ ಅಂತ ಅನ್ಕೊಂಡೆ. ಆದ್ರೆ ನನ್ನ ಸೋದರ ಸೊಸೆ ಹತ್ರ ಇರುವ ಸೂಟ್ ಕೇಸ್ ತುಂಬಾ ಇರುವ ದುಡ್ಡು ನೋಡಿದ ಮೇಲೆ ನನಗೆ ದುಡ್ಡಿನ ಮೇಲೆ ಆಸೆ ಬಂದಿದೆ. ಆ ದುಡ್ಡು ನನ್ನ ಸ್ವಂತ ಆಗ್ಬೇಕು ಅಂದ್ರೆ ನಿನ್ನು ನಿನ್ ಮಕ್ಕಳನ್ನ ಸಾಯಿಸು ಅಂತ ನನ್ನ ಸೋದರ ಸೊಸೆ ಹೇಳಿದ್ದಾಳೆ. ನಾನು ದುಡ್ಡಿಗಾಗಿ ಏನಾದ್ರೂ ಮಾಡ್ತೀನಿ. ಈಗ ಆ ದುಡ್ಡು ನಿನ್ನ ಹತ್ರ ಇಲ್ವಲ್ಲ, ಅದಕ್ಕೆ ಸಾಯಿ. ಅಯ್ಯೋ ಅತ್ತೆ, ಕಿನ್ನರ ಏನೋ ಹೇಳಿದ್ಲು ಅಂತ ಒಳ್ಳೇದು ಕೆಟ್ಟದು ಆಲೋಚಿಸದೆ ನನ್ನ ನನ್ನ ಮಕ್ಕಳನ್ನು ಹೀಗೆ ಕರೆಂಟ್ ಶಾಕ್ ಕೊಟ್ಟು ಸಾಯಿಸೋದು ನಿಮಗೆ ಅನ್ಯಾಯ ಅಲ್ವಾ? ನನಗೆ ನ್ಯಾಯವಾಗಿ ಇದೆ ಬಿಡು, ನೀನು ನಿನ್ ಮಕ್ಕಳು ಸತ್ತು ಹೋಗ್ಬೇಕು ಅಷ್ಟೇ ಎಂದು ಹೇಳುತ್ತಾ ಇರುವಾಗ ಶಾರದಾ ಕರೆಂಟ್ ವೈರ್ ಅನ್ನು ನೀರಲ್ಲಿ ಇಡಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾಳೆ. ಆಗ ಭವ್ಯ ಬೇಡಿಕೊಳ್ಳುತ್ತಾ, ಇದಕ್ಕಾಗಿನ ಅಜ್ಜಿ ನೀನು ಮೊದಲ ಸಲ ನಮ್ಮನ್ನ ಹೊಲದ ಹತ್ರ ಕರ್ಕೊಂಡ್ ಬಂದಿದ್ದು? ಬೇಡ ಅಜ್ಜಿ, ನಮ್ಮನ್ನ ಸಾಯಿಸ್ಬೇಡ ಅಜ್ಜಿ. ಬೇಕು ಅಂದ್ರೆ ನಾನು, ನಮ್ಮಮ್ಮ, ನಮ್ಮ ಅಣ್ಣಯ್ಯ ಎಲ್ಲಿಗಾದ್ರೂ ಹೊರಟು ಹೋಗ್ತೀವಿ, ನಮ್ಮನ್ನ ಬಿಟ್ಬಿಡು ಅಜ್ಜಿ ಎಂದು ಬೇಡಿಕೊಳ್ಳುತ್ತಾ ಇರುತ್ತಾಳೆ. ಶಾರದಾ ರಾಕ್ಷಸಿ ಹಾಗೆ ನಗ್ತಾ ಇರ್ತಾಳೆ. ಹರೀಶ್ ತಕ್ಷಣ ಶಾರದಾಳ ಕಾಲು ಹಿಡ್ಕೊಂಡು, ಅಜ್ಜಿ ನಿನ್ ಕಾಲು ಹಿಡ್ಕೊಂಡು ಬೇಡ್ಕೊತಾ ಇದ್ದೀನಿ, ನಮ್ಮನ್ನ ಬಿಟ್ಬಿಡು, ನಾವ್ ಎಲ್ಲಿಗಾದ್ರೂ ಹೊರಟು ಹೋಗ್ತೀವಿ, ನಾವ್ ಎಲ್ಲಿಗೆ ಹೋಗ್ತೀವಿ ಅನ್ನೋ ವಿಷಯ ಕೂಡ ಯಾರಿಗೂ ಹೇಳಲ್ಲ ಅಜ್ಜಿ, ನಮ್ಮನ್ನ ಬಿಟ್ಬಿಡು ಅಜ್ಜಿ ಪ್ಲೀಸ್ ಎಂದು ಬೇಡಿಕೊಳ್ಳುತ್ತಾ ಇರ್ತಾನೆ. ಆದರೂ ಶಾರದಳಿಗೆ ಮಾತ್ರ ಕರುಣೆಯಾಗಲಿಲ್ಲ. ಹರೀಶ್ ನನ್ನ ಕಾಲಿಂದ ಒದಿತಾಳೆ. ಹರೀಶ್ ಎಗರುತ್ತಾ ಹೋಗಿ ಹಚ್ಚನೆಯ ಹೊಲದಲ್ಲಿ ಬೀಳುತ್ತಾನೆ. ಅದನ್ನು ನೋಡಿ Anamika ಭವ್ಯ ಭಯದಿಂದ ನಡುಗ್ತಾ ಇರ್ತಾರೆ. ಶಾರದಾ ಕರೆಂಟ್ ವೈರ್ ಹಿಡ್ಕೊಂಡು ಗಟ್ಟಿಯಾಗಿ ನಗುತ್ತಾ ವೈರನ್ನು ನೀರಲ್ಲಿ ಇಡ್ತಾಳೆ. ನೀರಲ್ಲಿರುವ Anamika ಭವ್ಯ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಅವರಿಗೆ ಕರೆಂಟ್ ಶಾಕು ತಗುಲೋದಿಲ್ಲ. ಏನೇ ಸೊಸೆ, ಕರೆಂಟ್ ಶಾಕ್ ಕೊಟ್ರೆ ಹಾಗೆ ಅಯೋಮಯದಿಂದ ನೋಡ್ತಾ ಇದ್ದೀರಾ? ಕರೆಂಟ್ ಶಾಕು ಬರ್ತಾ ಇಲ್ಲ ಅತ್ತೆ, ಬೇಕು ಅಂದ್ರೆ ನೀವೇ ನೋಡಿ ಎಂದು ಹೇಳುತ್ತಲೇ ಶಾರದಾ ನೀರಿನಲ್ಲಿ ಕೈಯಿಟ್ಟು ನೋಡುತ್ತಾಳೆ. ನಿಜವಾಗಿಯೂ ಕರೆಂಟ್ ಶಾಕ್ ಬರ್ತಾ ಇರ್ಲಿಲ್ಲ. ಹೌದಾ, ಕರೆಂಟ್ ಶಾಕ್ ಬರ್ಲಿಲ್ಲ ಏನಕ್ಕೆ ಅಂದ್ರೆ ಭವಿಷ್ಯ ಕರೆಂಟ್ ಹೋದ ಹಾಗಿದೆ ಎಂದು ಅನ್ನುತ್ತಾ ಇರುವಾಗ ಪವರ್ ಫೀಸ್ ಹಿಡಿದುಕೊಂಡು ಪ್ರಸಾದ್ ಎದುರಿಗೆ ಕಾಣಿಸುತ್ತಾನೆ. ರಮೇಶ್ ಬಂದು ನೀರಿನೊಳಗಿಂದ ಅನಾಮಿಕಳನ್ನು ಭವ್ಯಳನ್ನು ಹೊರಗೆ ಕರೆತರುತ್ತಾನೆ. ನೀನ್ ಏನಕ್ಕೆ ಹೀಗೆ ಮಾಡ್ತಾ ಇದೆಯೋ ನಮ್ಗೆ ಗೊತ್ತಾಗಿ ಹೋಯ್ತು ಶಾರದಾ. ಅಮ್ಮ, ನಿನಗೆ ದುಡ್ಡು ಮುಖ್ಯ ಅಂತ ಅರ್ಥವಾಗಿದೆ. ನನಗೆ ಮಾತ್ರ ನನ್ನ ಹೆಂಡತಿ ಮಕ್ಕಳೇ ಮುಖ್ಯ. ನಾನು ಇವರನ್ನ ಕರ್ಕೊಂಡು ಮನೆಯಿಂದ ಹೊರಟೋಗ್ತಾ ಇದ್ದೀನಿ. ನೀನು ನಿನಗೆ ಬೇಕಾದವರ ಹತ್ರ ಹೊರಟೋಗು, ನಮ್ಮನ್ನ ಬಿಟ್ಟು ಬಿಡು ಎಂದು ಅನ್ನುತ್ತಾ ಇರುವಾಗ ಪೊಲೀಸ್ ಅಲ್ಲಿಗೆ ಬರುತ್ತಾರೆ. ಶಾರದಳನ್ನು ಅರೆಸ್ಟ್ ಮಾಡಿ ಕಾರಿನಲ್ಲಿ ಹತ್ತಿಸಿಕೊಂಡು ಹೊರಟು ಹೋಗುತ್ತಾರೆ. ಪ್ರಸಾದ್, ರಮೇಶ್, Anamika ಮಕ್ಕಳು ಎತ್ತಿನ ಗಾಡಿಯಲ್ಲಿ ಮನೆಗೆ ಹೋಗ್ತಾ ಇರ್ತಾರೆ. ಜೈಲಿನಲ್ಲಿ ಶಾರದಾ ತನ್ನ ರಿಚ್ ಸೊಸೆ ಕಿನ್ನರ ದೀನವಾಗಿ ಕೂತ್ಕೊಂಡಿರ್ತಾರೆ. Anamika, ಪ್ರಸಾದ್, ರಮೇಶರು ಮಕ್ಕಳ ಜೊತೆ ಸಂತೋಷದಿಂದ ಜೀವನ ಸಾಗಿಸುತ್ತಾ ಇರ್ತಾರೆ.